ನೋಡವ, ಈ ಜಾಗದಲ್ಲಿ ಮನೆ ಕಟ್ತಾವ್ರೆ, ಕಟ್ಟಿದ್ರೆ ಏಳಿಗೆ ಆಗತ್ತಾ ಇಲ್ವಾ? ನೋಡಿ, ತೋರುತ್ತೆ ನೋಡಿ ಮನೆ ಏನದ ಜಮೀನು. ಬನ್ನಿ ಸರ್, ಇಲ್ಲಿ ಈ ಕಡೆ ಬನ್ನಿ. ಇದು ಜಮೀನು, ಇದು ರೋಡ್, ಇದು ಹಿಂಗಿದೆ ಜಮೀನ್ ನಿಮ್ದು.
ಹಾ. ಜಮೀನ್ ಹಿಂಗಿದೆ, ಉತ್ತರ ಬಾಗಿಲು ಬರುತ್ತೆ, ರೋಡ್ ರೋಡ್ ಇದೆ.
ಹಾ, ಉತ್ತರ ಬಾ ಇದು ಉತ್ತರ ಉತ್ತರ ಬಾಗಿಲು ಇಲ್ಲಿ, ಅರ್ಥ ಆಯ್ತಾ
ಅಲ್ಲಲ್ಲ, ಇದು ಉತ್ತರ ಬಾಗಿಲು, ರೋಡ್ ಹಿಂಗಿದೆ.
ಅಣ್ಣ? ಇದೇ ಉತ್ತರ ಬಾಗಿಲು,
ಉತ್ತರ ಈ ಕಡೆ ಬರೋದು,
ಹೌದಾ? ಹಾ ಹಾ
ಹಾ, ಇದು ಪೂರ್ವ, ಇದು ಇದು ಉತ್ತರ, ಇದು ಅಮ್ಮ ಬರ್ದಿರೋದು ಇದು.
ಈ ಕಡೆ ಉತ್ತರ. ಅಮ್ಮ ಬರ್ತಿರೋದು ಅದೇ.
ಹಾ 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 ಹಾ
ಈ ಬಾಗಿಲು ಬರ್ತದೆ ಅಂತವ, ಅರ್ಥ ಆಯ್ತಾ? ಎಲ್ಲಿ ಮನೆ ನಿಮ್ದು?
ಹಾ, ಇದೆ ಮನೆ, ಇದು ಉತ್ತರ ಬಾಗಿಲು.
ಹಾ,
ಪಶ್ಚಿಮ ದಕ್ಷಿಣಕ್ಕೆ ರೋಡು.
ಇದು ರೋಡ್ ಇದೆ ಅಂತ ಹೇಳಿದೆ ನೋಡಿ ಇಲ್ಲಿ,
ಹಾ, ಇದು ರೋಡ್, ಉತ್ತರ ಬಾಗಿಲು ಬರುತ್ತೆ.
ಪಶ್ಚಿಮ ದಕ್ಷಿಣ.
ಅರ್ಥ ಆಯ್ತಾ? ದಕ್ಷಿಣಕ್ಕೆ ರೋಡ್ ಇದೆ, ಪಶ್ಚಿಮಕ್ಕೆ ರೋಡ್ ಇದೆ ಅಂತ ಹೇಳುತ್ತೆ. ಇದನ್ನ ಎರಡು ತರ ಕೊಟ್ಟು ಗೇಟ್ ಕೊಟ್ಕೊಂಡು ಮಾಡ್ಕೊಂಡ್ರೆ ಸಖತ್ತ ಇಂಪ್ರೂವ್ಮೆಂಟ್ ಆಗ್ತದೆ, ಮಾಡ್ಬೋದು. ಏನೋ ಇನ್ನೂರಕ್ಕೆ ಇನ್ನೂರು ಭಾಗ ಪಾಸ್ ಆಗುತ್ತಂತೆ, ಮಾಡ್ಕೋ, ಒಳ್ಳೇದಾಗುತ್ತೆ. ಮಾತಾಡ್ತಾರೆ ಒಂದು ಹತ್ತು ನಿಮಿಷ, ಬರ್ತೀನಿ ಅವ್ರು ಮಾತಾಡೋದು.
ಬಂದ್ಬಿಡ್ತೀನಿ ಈಗ.
ಬರ್ತೀರಾ? ಕೇಳ್ಕೊ, ಡೇಟ್ ತಗೊಂಡ್ ಬನ್ನಿ.
ಬಂದ್ಬಿಟ್ಟು.